One Kannada news, ಇದು ಧಮನಿತರ ಧ್ವನಿ.
ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. ದಾವಣಗೆರೆಯಲ್ಲಿ ಶ್ವಾನ ದಾಳಿಗೆ ಮಹಿಳೆಯೊಬ್ಬಳು ಬಲಿಯಾಗಿದ್ದಾರೆ. ಶ್ವಾನವೊಂದು ಮಧ್ಯರಾತ್ರಿ ಮಹಿಳೆ ಮೇಲೆ ದಾಳಿಯನ್ನ ಮಾಡಿ ಸಾಯಿಸಿರುವಂತಹ ಘಟನೆ ದಾವಣಗೆರೆಯಲ್ಲಿ ನಡೆದಿದೆ. ಅದ್ರ ಬಗ್ಗೆ one kannada news mega exclusive ಸುದ್ದಿಯೊಂದನ್ನು ಬ್ರೇಕ್ ಮಾಡ್ತಾ ಇದೆ. ಎಲ್ಲಿ ಆ ಘಟನೆ ಆಗಿದ್ದು, ಯಾವ ಶ್ವಾನಗಳು ಮಹಿಳೆಯ ಮೇಲೆ ದಾಳಿಯನ್ನ ಮಾಡಿದ್ದಾವೆ ಅನ್ನೋದ್ರ ಬಗ್ಗೆ one kannada news ಸುದ್ದಿಯೊಂದನ್ನು ಬ್ರೇಕ್ ಮಾಡ್ತಾ ಇದೆ. Let's break breaking ನೋಡ್ತಾ ಹೋಗೋಣ, ಎಲ್ಲಿ ಈ ಘಟನೆ ನಡೆದಿದ್ದು ಅಂತೇಳಿ. Let's break. ದಾವಣಗೆರೆಯಲ್ಲಿ ನಡೆದಂತಹ ಘಟನೆ ಇದು. ರಾಟ್ವೀಲರ್ ನಾಯಿ ದಾಳಿಗೆ ಮಹಿಳೆಯೊಬ್ಬರು ಬಲಿಯಾಗಿದ್ದಾರೆ. ದಾವಣಗೆರೆಯಲ್ಲಿ ನಡೆದಂತಹ ಘಟನೆ ಇದು. ಮೂವತ್ತೆಂಟು ವರ್ಷದ ಮಹಿಳೆಯ ಮೇಲೆ ರಾಟ್ವೀಲರ್ ನಾಯಿ ದಾಳಿಯನ್ನ ಮಾಡಿದೆ. ರಾಟ್ವೀಲರ್ ದಾಳಿಗೆ ಮೂವತ್ತೆಂಟು ವರ್ಷದ ಮಹಿಳೆ ಅನಿತಾ ಭೀಕರವಾಗಿ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. davanagere ಹೊರವಲಯದಲ್ಲಿ ನಡೆದಂತಹ ಭೀಕರ ದಾಳಿ ಇದು. ಆ ದಾಳಿಯನ್ನು ನೋಡಿದ್ರೆ ಬೆಚ್ಚಿ ಬೀಳ್ತಾರೆ, ಆ ರೀತಿಯಾಗಿ ದಾಳಿಯಾಗಿದೆ. ರಾಟ್ವೀಲರ್ ಭೀಕರ ದಾಳಿಗೆ ಜನ ಬೆಚ್ಚಿ ಬಿದ್ದರೆ ಬಿದ್ದಿದ್ದಾರೆ. ಆ ಭಾಗದಲ್ಲಿರುವಂತಹ ಜನ ಬೆಚ್ಚಿ ಬಿದ್ದಿದ್ದಾರೆ. ಅದು ಯಾವ ರೀತಿ ದಾಳಿ ಮಾಡಿದೆ ಅಂತ ನೋಡಿ. ಹೊನ್ನೂರು ಗೊಲ್ಲರಟ್ಟಿ ರಸ್ತೆಯಲ್ಲಿ ಭೀಕರ ದಾಳಿಯನ್ನ ಮಾಡಿದೆ ರ್ಯಾಟ್ವೀಲರ್ ತಳಿಯ ಶ್ವಾನವೊಂದು. davanagere ತಾಲೂಕಿನ ಹೊನ್ನೂರು ಗೊಲ್ಲರಟ್ಟಿಯ ರಸ್ತೆಯಲ್ಲಿ ನಡೆದಂತಹ ಘಟನೆ ನಿನ್ನೆ ರಾತ್ರಿ ಈ ದಾಳಿ ಆಗಿರುವಂಥದ್ದು. ಸಾಕು ನಾಯಿಗಳನ್ನ ನಡು ರಸ್ತೆಯಲ್ಲಿ ಬಿಟ್ಟು ಹೋಗಿದ್ದ ಮಾಲೀಕರು ರ್ಯಾಟ್ವೀಲರ್ ನಾಯಿಗಳನ್ನ ನಡು ರಸ್ತೆಯಲ್ಲಿ ಬಿಟ್ಟು ಹೋಗಿದ್ರು. ಎರಡು ರಾಟ್ವೀಲರ್ ನಾಯಿಗಳನ್ನ ಬೀದಿಯಲ್ಲಿ ಬಿಟ್ಟು ಹೋಗಿದ್ದ ಮಾಲೀಕರು. ಎಸೆದು ದಾವಣಗೆರೆಯಲ್ಲಿ ನಡೆದಂಥ ಘಟನೆ. ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಮಹಿಳೆಯ ಮೇಲೆ ದಾಳಿ ನಡೆಸಿರುವಂತಹ ಶ್ವಾನಗಳು, ರಾಟ್ವೀಲರ್ ಶ್ವಾನ ಏನಿದ್ವು ಎರಡು ಶ್ವಾನಗಳು davanagere ತಾಲೂಕಿನ ಹೊನ್ನೂರು ಗೊಲ್ಲರಹಟ್ಟಿ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಎಸ್, ಇದು ದಾವಣಗೆರೆಯಲ್ಲಿ ನಡೆದಂತಹ ಘಟನೆ. ನೀವೇನು ನೋಡ್ತಾ ಇದ್ದೀರಿ, ಶ್ವಾನಗಳು, ರಾಟ್ವೀಲರ್ ತಳಿಯ ಶ್ವಾನಗಳು ಮಹಿಳೆಯ ಮೇಲೆ ದಾಳಿಯನ್ನ ಮಾಡಿದ್ದಾವೆ. ಆ ದಾಳಿಗೆ ಮಹಿಳೆಯೊಬ್ಬರು ಬಲಿಯಾಗಿದ್ದಾರೆ. ಮೂವತ್ತೆಂಟು ವರ್ಷದ ಮಹಿಳೆಯ ಮೇಲೆ ರಾಟ್ವೀಲರ್ ಶ್ವಾನ ಒಂದು ದಾಳಿ ಮಾಡಿದೆ. ಆ ದಾಳಿಯಲ್ಲಿ ಮಹಿಳೆ ಕೊನೆಯ ಉಸಿರನ್ನು ಎಳೆದಿರುವಂಥದ್ದು. ರಾಟ್ವೀಲರ್ ದಾಳಿಗೆ ಮೂವತ್ತೆಂಟು ವರ್ಷದ ಅನಿತಾ ಎಂಬುವ ಮಹಿಳೆ ಬಲಿಯಾಗಿರುವಂಥದ್ದು. davanagere ಹೊರವಲಯದಲ್ಲಿ ನಡೆದಂತಹ ಭೀಕರ ದಾಳಿ ಇದು. ಶ್ವಾನ ಒಂದು ದಾಳಿ ಮಾಡುವಂತಹ ಘಟನೆ ಇದು. ರಾಟ್ವೀಲರ್ ಭೀಕರ ದಾಳಿಗೆ ಜನ ಬೆಚ್ಚಿ ಬಿದ್ದಿದ್ದಾರೆ. ಹೊನ್ನೂರು ಗೊಲ್ಲರಟ್ಟಿಯ ಜನ, ಆ ಭಾಗದ ಜನ ನಾಯಿಗಳಿಗೆ ಬೆಚ್ಚಿ ಬಿದ್ದಿದ್ದಾರೆ. ಹೊನ್ನೂರು ಗೊಲ್ಲರಟ್ಟಿ ರಸ್ತೆಯಲ್ಲಿ ಈ ದಾಳಿ ನಡೆದಿರುವಂಥದ್ದು, ಭೀಕರ ದಾಳಿ ನಡೆದಿರುವಂಥದ್ದು. davanagere ತಾಲೂಕಿನ ಹೊನ್ನೂರು ಗೊಲ್ಲರಟ್ಟಿಯಲ್ಲಿ ನಡೆದಂತಹ ಘಟನೆ ಇದು. ಸಾಕು ನಾಯಿಗಳನ್ನ ನಡು ರಸ್ತೆಯಲ್ಲಿ ಬಿಟ್ಟು ಹೋಗಿದ್ದ ಮಾಲೀಕರು.
ಎರಡು ರಾಟ್ವೀಲರ್ ನಾಯಿಗಳನ್ನ ಬೀದಿಯಲ್ಲಿ ಬಿಟ್ಟು ಹೋಗಿದ್ದಂತಹ ಮಾಲೀಕರು ಆ ಬೀದಿಯಲ್ಲಿದ್ದಂತಹ ರಾಟ್ವೀಲರ್ ನಾಯಿಗಳು ದಾಳಿಯನ್ನ ಮಾಡಿದ್ದಾವೆ. ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಗಂಟೆಗೆ ಮಹಿಳೆಯ ಮೇಲೆ ದಾಳಿ ನಡೆಸುವಂತಹ ಶ್ವಾನಗಳಿವು. davanagere ತಾಲೂಕಿನ ಹೊನ್ನೂರು ಗೊಲ್ಲರಟ್ಟಿ ಗ್ರಾಮದಲ್ಲಿ ನಡೆಯುವಂತಹ ಒಂದು ಘಟನೆ ಇದು. ಏನು ಶ್ವಾನಗಳು ದಾಳಿ ಮಾಡುವಂತಹ ಘಟನೆ. ಎಸ್, ಇದು ದಾವಣಗೆರೆಗೆ ಸಂಬಂಧಪಟ್ಟಂತಹ ಸ್ಟೋರಿ ಇದು. ರಾಟ್ವೀಲರ್ ಶ್ವಾನಗಳೇನಿದ್ದಾವೆ, ಆ ರಾಟ್ವೀಲರ್ ಶ್ವಾನಗಳ ದಾಳಿಗೆ ಮಹಿಳೆಯೊಬ್ಬರು ಬಲಿಯಾಗಿದ್ದಾರೆ. ಮೂವತ್ತೆಂಟು ವರ್ಷದ ಅನಿತಾ ಅಂತೇಳಿ ಬಲಿಯಾಗಿರುವಂಥದ್ದು. ಇದು davanagere ಹೊರವಲಯದ ಹೊನ್ನೂರು ಗೊಲ್ಲರಟ್ಟಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ, ಗುರುವಾರ ರಾತ್ರಿ ಸುಮಾರು ಹನ್ನೊಂದರಿಂದ ಎರಡು ಗಂಟೆ ಮಧ್ಯದಲ್ಲಿ ಆಗಿರುವಂತಹ ಘಟನೆ ಅಂತೇಳಿ ಹೇಳಲಾಗ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ one kannada news mega exclusive ಸುದ್ದಿಯೊಂದನ್ನು break ಮಾಡ್ತಾ ಇದೆ. ಸೊ ಆ ದೃಶ್ಯಗಳಲ್ಲಿ ನೋಡ್ತಾ ಹೋಗೋಣ, ಆ ರೀತಿ ಯಾವ ರೀತಿಯಾಗಿ ಅಲ್ಲಿ ಆಗಿದೆ ಅಂತೇಳಿ. ಏನು ಮಹಿಳೆ ಇದ್ದಾರೆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಇದೇ ಮಹಿಳೆ ಈ ರಾಟ್ವೀಲರ್ ಶ್ವಾನಕ್ಕೆ ಶ್ವಾನದ ದಾಳಿಗೆ ಬಲಿಯಾಗಿರುವಂತಹ ಮಹಿಳೆ ಸುಮಾರು ಮೂವತ್ತೆಂಟು ವರ್ಷದ ಅನಿತಾ ಅಂತೇಳಿ. ಹೊನ್ನೂರು ಗೊಲ್ಲರಟ್ಟಿ ಗ್ರಾಮಕ್ಕೆ ರಾತ್ರಿ ನಡೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಒಂದು ಘಟನೆ ಆಗಿದೆ. ಎರಡು ರಾಟ್ವೀಲರ್ ನಾಯಿಗಳು ಏಕಾಏಕಿ ಮಹಿಳೆ ಮೇಲೆ ದಾಳಿಯನ್ನು ಮಾಡಿ ಹಲ್ಲೆಯನ್ನು ಮಾಡಿ ಕೊಲೆಯನ್ನು ಮಾಡಿದ್ದಾವೆ. ಅಕ್ಷರಶಃ ಕೊಲೆ ಅಂತ ಹೇಳ್ಬೋದು ಇದು. ಯಾಕಂದರೆ ಸಾಕಿರುವಂಥ ನಾಯಿಗಳು, ಯಾರೊಬ್ಬರು ಸಾಕಿರುವಂಥ ನಾಯಿಗಳನ್ನು ತಂದಲ್ಲಿ ಬಿಟ್ಟೋಗಿದ್ದಾರೆ. ಆ ನಾಯಿಗಳು ಈ ಮಹಿಳೆ ಮೇಲೆ ಆಹಾರಕ್ಕಾಗಿ ದಾಳಿ ಮಾಡಿದ್ದಾವೋ ಅಥವಾ ಯಾವ ಕಾರಣಕ್ಕೋಸ್ಕರ ದಾಳಿ ಮಾಡಿದ್ದಾವೋ ಗೊತ್ತಿಲ್ಲ. ಆ ಎರಡು ಶ್ವಾನಗಳು ದಾಳಿಯನ್ನು ಮಾಡಿದ್ದಾವೆ. ನೀವೆಲ್ಲ ಏನು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಅವು ಶ್ವಾನಗಳು ಕಾಣ್ತಾ ಇದೆ. ಒಂದು ಬೀದಿ ನಾಯಿ ಏನು ದೃಶ್ಯದಲ್ಲಿ ನೋಡ್ತಿದ್ದೀವಿ, ಒಂದು ಬೀದಿ ನಾಯಿ ಇದೆ, ಇನ್ನೊಂದು ರಾಟ್ವೀಲರ್ ತಳಿಯ ನಾಯಿ ಒಂದು ಶ್ವಾನ ಒಂದು ಅಲ್ಲಿದೆ. ಎರಡು ಶ್ವಾನಗಳು ಅಲ್ಲಿ ಈ ಮಹಿಳೆ ಮೇಲೆ ಭೀಕರವಾಗಿ ದಾಳಿಯನ್ನು ಮಾಡುವಂಥದ್ದು. ಆ ಭೀಕರ ದೃಶ್ಯವನ್ನು ನಾವು ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ಆ ದೃಶ್ಯವನ್ನು ನಾವು ತೋರಿಸ್ತಾ ಇಲ್ಲ. ಕೈಯಿಂದ ಹಿಡಿದು ತಲೆ, ಮೆದುಳು, ಕುತ್ತಿಗೆ ಎಲ್ಲವನ್ನು ಕೂಡ ಬರ್ಬರವಾಗಿ ಹಲ್ಲೆ ಮಾಡಿದ್ದಾವೆ, ಕಚ್ಚಿದ್ದಾವೆ. ಕಚ್ಚಿ ಆ ಮಹಿಳೆ ಸ್ಥಳದಲ್ಲೇ ಸಾವನ್ನಪ್ಪುವ ರೀತಿ ಕಚ್ಚಿದ್ದಾವೆ ಈ ಎರಡು ಶ್ವಾನಗಳು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಅಣ್ಣೇಶ್ ಸ್ಥಳದಿಂದ ಒಂದು ಪ್ರತ್ಯಕ್ಷ ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಯಾವ ರೀತಿಯಾದ ಸನ್ನಿವೇಶ ಇದೆ, ಯಾವ ರೀತಿಯಾಗಿ ಅಟ್ಯಾಕ್ ಮಾಡ್ತು ಅನ್ನೋದು ಸ್ಥಳದಲ್ಲಿ ಒಂದು ವಾಕ್ಥ್ರೂವನ್ನು ಮಾಡಿದ್ದಾರೆ. ನೋಡೋಣ, ನಂತರ ನಾನು ಎಕ್ಸ್ಪ್ಲೇನನ್ನು ಮಾಡ್ತಾ ಹೋಗ್ತೇನೆ.
ಸಾಕುನಾಯಿ ದಾಳಿಯಿಂದಾಗಿ ಮಹಿಳೆಯೊಬ್ಬಳು ಮೃತಪಟ್ಟಂತಹ ಘಟನೆ ಏನು ದಾವಣಗೆರೆಯ ಹೊರವಲಯದಲ್ಲಿರುವಂತಹ ಹೊನ್ನೂರು ಗೊಲ್ಲರಟ್ಟಿ ಗ್ರಾಮದಲ್ಲಿ ನಡೆದಿದೆ. ಈ ಆ ಒಂದು ಘಟನೆಯ ಸ್ಥಳದಲ್ಲಿ ನಾವಿದ್ದೇವೆ. ನೀವು ದೃಶ್ಯದಲ್ಲಿ ನೋಡಬಹುದು. ಏನು ಇದೇ ಒಂದು ಜಾಗದಲ್ಲಿ ಏನು ನಿನ್ನೆ ಕಳೆದ ರಾತ್ರಿ ಏನು ಹನ್ನೊಂದು ಗಂಟೆ ಸುಮಾರಿಗೆ ಮಹಿಳೆ ಮೇಲೆ ದಾಳಿ ಮಾಡಿದಂತಹ ನಾಯಿಗಳು ಈ ಒಂದು ಜಾಗದಲ್ಲೇ ದಾಳಿ ನಡೆಸಿದಂತಹ ಘಟನೆ ಸಹ ಇಲ್ಲಿ ನಡೆದಿರುವಂಥದ್ದು. ಒಂದು ಈ ಒಂದು ಜಾಗದಲ್ಲೇ ಮಹಿಳೆಗೆ ಎರಡು ನಾಯಿಗಳು ದಾಳಿ ಮಾಡಿ ಆ ಮಹಿಳೆಗೆ ಸಾವನ್ನಪ್ಪಿರುವಂತಹ ಘಟನೆ ಸಹ ನಡೆದಿರುವಂಥದ್ದು. ಏನು ಕಳೆದ ದಿನ ಸಂಜೆ ಏನು ದುಷ್ಕರ್ಮಿಗಳು ಏನು ಆಟೋದ ಮೂಲಕ ತಂದಂತಹ ಎರಡು ರ್ಯಾಟ್ವಿಲ್ ತಳಿಯ ಎರಡು ನಾಯಿಗಳನ್ನು ತಂದು ಈ ಒಂದು ಗ್ರಾಮದ ಮುಂಭಾಗದಲ್ಲಿ ಬಿಟ್ಟಿದ್ರು. ರಾತ್ರಿ ಹತ್ತುವರೆಯಿಂದ ಹನ್ನೊಂದು ಗಂಟೆ ಸುಮಾರಿಗೆ ಈ ಒಂದು ಗ್ರಾಮಕ್ಕೆ ಬರುತ್ತಿದ್ದಂತಹ ಏನು ಮಲ್ಲಶೆಟ್ಟನಹಳ್ಳಿ ಗ್ರಾಮದಿಂದ ಈ ಒಂದು ಹೊನ್ನೂರು ಗೊಲ್ಲರಟ್ಟಿ ಗ್ರಾಮಕ್ಕೆ ಬರುತ್ತಿದ್ದಂತಹ ಅನಿತಾ ಎಂಬ ಮೂವತ್ತೆಂಟು ವರ್ಷದ ಮಹಿಳೆ ಮೇಲೆ ಏಕಾಏಕಿ ದಾಳಿ ನಡೆಸಿದಂತಹ ಎರಡು ನಾಯಿಗ ನಾಯಿಗಳು ಆ ಒಂದು ದಾಳಿಗೆ ಒಳಗಾದಂತಹ ಮಹಿಳೆ ಇದೀಗ ಸಾವನ್ನಪ್ಪಿರುವಂಥದ್ದು ಸಹ ನಾವು ನೋಡ್ಬೋದಾಗಿದೆ. ಇದೀಗ ಗ್ರಾಮಸ್ಥರೇ ಆ ಎರಡು ನಾಯಿಗಳನ್ನು ಸೆರೆ ಹಿಡಿದಿರುವಂಥದ್ದು ಸಹ ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದಾಗಿದೆ. ಏನು ಕಳೆದ ದಿನ ರಾತ್ರಿ ನಡೆದಂಥ ಈ ಒಂದು ಘಟನೆಯಾಗಿ ಇದೀಗ ಮಹಿಳೆಯನ್ನು ಈಗ ಸಾವನ್ನಪ್ಪಿರುವಂತಹ ಮಹಿಳೆಯನ್ನು ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಆ ಮಹಿಳೆ ಇದೀಗ ಸಾವನ್ನಪ್ಪಿರುವಂತಹ ಮಾಹಿತಿ ಸಹ ತಿಳಿದು ಬಂತಿದೆ. ಏನು ಪೊಲೀಸ್ ಸ್ಥಳಕ್ಕೆ ಪೊಲೀಸ್ ಸಿಬ್ಬಂದಿಗಳು ಸಹ ಇಲ್ಲಿ ಆಗಮಿಸಿ, ಏನು ಪೊಲೀಸ್ನ ಅಧಿಕಾರಿಗಳು ಸಹ ಈ ಒಂದು ಸ್ಥಳಕ್ಕೆ ಆಗಮಿಸಿ ಏನು ಮಾಹಿತಿ ಕಲೆ ಹಾಕ್ತಿರುವಂಥದ್ದು. ಏನು ಕಳೆದ ದಿನ ನಡೆದಂತಹ ಯಾರೋ ದುಷ್ಕರ್ಮಿಗಳು ತಂದಂತಹ ಎರಡು ನಾಯಿಗಳಿಂದಾಗಿಯೇ ಈ ಒಬ್ಬ ಮಹಿಳೆ ಸಾವನ್ನಪ್ಪಿರುವುದಂತ ಸಹ ಇಲ್ಲಿ ನಾವು ನೋಡಬಹುದಾಗಿದೆ. ಅಂದರೆ ಹೊನ್ನೂರು ಗೊಲ್ಲರಟ್ಟಿ ಗ್ರಾಮದಲ್ಲಿ ಯಾರೋ ಇಬ್ಬರು ದುಷ್ಕರ್ಮಿಗಳು ನಾಯಿಯನ್ನು ತಂದಿಟ್ಟಿದ್ರು. ಅವು ರ್ಯಾಟ್ವಿಲ್ ತಳಿಯ ಎರಡು ನಾಯಿಗಳಾಗಿದ್ವು. ಆ ಎರಡು ನಾಯಿಗಳಿಂದಾಗಿಯೇ ಮಹಿಳೆಯೊಬ್ಬಳು ರಾತ್ರಿ ಸಾವನ್ನಪ್ಪಿರುವಂತಹ, ಇನ್ನು ದಾಳಿಗೆ ಒಳಗಾದಂಥ ಮಹಿಳೆ ಇವತ್ತು ಸಾವನ್ನಪ್ಪಿರುವಂತಹ ಘಟನೆ ಸಹ ನಡೆದಿರುವಂಥದ್ದು. ಇದೀಗ ಗ್ರಾಮಸ್ಥರು ಊರಿಗೆ ದಿಗ್ಬಂಧನ ಹಾಕಿ, ಅಂದರೆ ಮನೆಯಿಂದ ಯಾರೂ ಹೊರ ಬರದಂತೆ ಒಂದು ಭಯದ ವಾತಾವರಣ ಸಹ ಇಲ್ಲಿ ನಿರ್ಮಾಣವಾಗಿದ್ದು, ಶಾಲಾ ಕಾಲೇಜುಗಳಿಗೆ ಸಹ ರಜೆ ಕೋರಿದ್ದು, ಗ್ರಾಮಸ್ಥರೇ ಕೋಲನ್ನು ಹಿಡಿದು, ಅಂದ್ರೆ ಏನು ಕೈಯಲ್ಲಿ ದೊಣ್ಣೆ ಹಿಡಿದು ಈ ನಾಯಿಗಳನ್ನು ಸೆರೆ ಹಿಡಿದಿರುವಂಥದ್ದು ಸಹ ನಾವು ಈ ದೃಶ್ಯದಲ್ಲಿ ನೋಡಬಹುದಾಗಿರ್ತದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.
ಈ ಮಹಿಳೆಯೊಬ್ಬರು ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ನನ್ನ ಪ್ರತಿನಿಧಿ ಅಣ್ಣೇಶ್ ಸ್ಥಳದಿಂದ ಒಂದು ಪ್ರತ್ಯಕ್ಷ ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ನಿನ್ನೆ ರಾತ್ರಿ ನಡೆದಂಥ ಘಟನೆ, ಗುರುವಾರ ರಾತ್ರಿ ಒಂದು ಹನ್ನೊಂದು ಗಂಟೆಯಿಂದ ಎರಡು ಗಂಟೆ ನಡುವಿನಲ್ಲಿ ನಡೆದಂಥ ಘಟನೆ ಇದು. ಆ ಮಹಿಳೆಯ ಮೇಲೆ ಎರಡು ನಾಯಿಗಳು, ಎರಡು ರಾಟ್ವೀಲರ್ ತಳಿಯ ನಾಯಿಗಳು ಹಲ್ಲೆಯನ್ನು ಮಾಡಿ ಕೊಲೆಯನ್ನು ಮಾಡುವಂಥದ್ದು, ಅಕ್ಷರಶಃ ಸಾಯಿಸಿರುವಂಥದ್ದು. ಆ ಮಹಿಳೆಯನ್ನು ಆಂಬುಲೆನ್ಸ್ನಲ್ಲಿ bengaluru ಇಗೆ ಶಿಫ್ಟ್ ಮಾಡುವಂಥ ಸಂದರ್ಭದಲ್ಲಿ ಆ ಮಹಿಳೆ ಕೊನೆಯ ಉಸಿರನ್ನು ಎಳೆದಿದ್ದಾಳೆ. ಈಕೆ ಮೂವತ್ತೆಂಟು ವರ್ಷದ ಅನಿತಾ ಅಂತೇಳಿ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಈಕೆ ಗಂಡ ಸುಮಾರು ಒಂದು ಐದು ವರ್ಷಗಳ ಹಿಂದೆ ಆತ ಕೂಡ ದುರ್ದೈವ ಸಾವನ್ನಪ್ಪಿರ್ತಾನೆ. ವಿಧೇವ ವಿಧವೆ ವಿಧವೆಯ ಮಹಿಳೆ ಈಕೆ. ಮೂವರು ಮಕ್ಕಳಿರ್ತಾರೆ, ಒಬ್ಬ ಗಂಡು ಮಗ, ಇಬ್ಬರು ಹೆಣ್ಣು ಮಕ್ಕಳು ಈಕೆಗೆ ಇರ್ತಾರೆ. ಒಂದು ಏನು ಹೊನ್ನೂರು ಗೊಲ್ರಟ್ಟಿ ಇದೆ, ಹೊನ್ನೂರು ಗೊಲ್ರಟ್ಟಿ ಏನು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ಏನು ಬರುತ್ತೆ, ಆ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಇಳಿದು ಹೊನ್ನೂರು ಗೊಲ್ರಟ್ಟಿಗೆ ನಡೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಈ ನಾಯಿಗಳು ದಾಳಿ ಮಾಡಿದ್ದಾವೆ ಅಂತೇಳಿ ಹೇಳಲಾಗ್ತಿದೆ. ಅದಕ್ಕೆ ಸಂಬಂಧಪಟ್ಟಂತೆ ರಾತ್ರಿ ಪ್ರತ್ಯಕ್ಷದರ್ಶಿಗಳು ಏನೋ ಒಂದು ಘಟನೆ ನಡೆದಿದೆ, ಘಟನೆ ನಡೆದಂಥ ಸಂದರ್ಭದಲ್ಲಿ ಆ ಸ್ಥಳ ಸ್ಥಳೀಯವಾಗಿದ್ದಂಥವ್ರು ಮತ್ತು ಅಲ್ಲಿ ಸಮೀಪದ ಮನೆಯವರು ಕೂಡ ಮಾತನಾಡಿದ್ದಾರೆ. ಯಾವ ರೀತಿಯಾಗಿ ಒಂದು ಘಟನೆ ಆಯಿತು, ಆ ಶ್ವಾನಗಳು ಯಾವ ರೀತಿ ದಾಳಿ ಮಾಡಿದ್ವು, ಆಗಿನ ಪರಿಸ್ಥಿತಿ ಹೇಗೆ ಹೇಗಿತ್ತು ಅಂತ ಹೇಳಿ ಅಲ್ಲಿಯ ಸ್ಥಳೀಯರು ಕೂಡ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ನೋಡ್ತಾ ಹೋಗೋಣ, ನಾನು ನಂತರ ಎಕ್ಸ್ಪ್ಲೇನನ್ನು ಮಾಡ್ತಾ ಹೋಗ್ತೇನೆ.
ಸರ್, ರಾತ್ರಿ ಹನ್ನೆರಡು ಗಂಟೆ ಸುಮಾರು ನಮ್ಮವು ಇಲ್ಲಿ ಎರಡು ನಾಯಿ ಕಟ್ಟಿದ್ವಿ.
ಹನುಮಂತ,
ಅವು ಭಾರಿ ಬೊಗಳಿದ್ವು. ನಾವು ಹೊರಗೆ ಬರೋಕೆ ಭಯ ಪಟ್ಕೊಂಡ್ವಿ ಆ ಟೈಮ್ನಾಗ. ಯಾಕಂದರೆ ಕಳ್ಳರ ಕಾಟ ಯಾ ಇದು ಅಂತ ಗೊತ್ತಿಲ್ಲ, ನಾಯಿ ಎಮ್ಮಗೆ ಅಟ್ಯಾಕ್ ಮಾಡೈತೆ ಅಂತ ಗೊತ್ತಿಲ್ಲ. ಕಳ್ಳರ ಕಾಟಕ್ಕಾಗಿ ನಾವೇನು ಮಾಡಿದ್ವಿ, ಡೋರ್ ತೆಗಿಲಿಲ್ಲ. ನಮ್ಮ ಅಣ್ಣನ ಮಗ ಎರಡು ಗಂಟೆಗೆ ನೀರು ಕರೆಂಟ್ ಕೊಡ್ತಾರೆ, ನೀರು ಕಟ್ಟಕ್ಕಂತ ಬಂದ. ಇಲ್ಲಿ ಮೊಬೈಲ್ ಬಿದ್ದಿತ್ತು. ಆ ಮೊಬೈಲ್ ಬೆಳಕು ನೋಡಿ, ಮೊಬೈಲ್ ನೋಡಿ ಅವನು ಆಮೇಲೆ ಆ ಯಮ್ಮ ಚೀರೀತಿ. ಆವಾಗ ನಮ್ಮ ಹತ್ರಕ್ಕೆ ಬಂದ ಫೋನ್ ಮಾಡಿ, ಕಾಕಪ್ಪ ಬಾಗಿಲು ತೆಗೀರಿ, ಹಿಂಗೆ ಅವನಿಗೆ ಅಟ್ಯಾಕ್ ಮಾಡ್ತಾಯಿದಾವೆ ನಾಯಿಗಳು ಅವನಿಗೆ. ಆವಾಗ ಅವನು ಭಯಪಟ್ಟು ನಮ್ಮ ನಮ್ಮ ಹತ್ರಕ್ಕೆ ಓಡಿ ಬಂದ. ಆಮೇಲೆ ಫೋನ್ ಮಾಡಿ, ಇಲ್ಲ ಕ ಗಗಪ್ಪ ಮಚ್ಚು ಕಣಿಗೆ ತಗೊಂಬರ್ರಿ ಹೊರಕ್ಕೆ, ನಾಯಿ ಹಿಂಗೆ ಅಟ್ಯಾಕ್ ಮಾಡ್ತೈತಿ ಅಂದ. ನಾವು ಅವಾಗ ಹೊರಕ್ಕೆ ಓಡ್ ಬಂದ್ವಿ. ನಮಗೆ ಅಟ್ಯಾಕ್ ಮಾಡ್ತಾ ಇದಾವೆ ನಮಗೆ ನಾಯಿಗಳು. ಆಮೇಲೆ ಪೊಲೀಸ್ರಿಗೆ ಫೋನ್ ಮಾಡಿದ್ವಿ, ಅವ್ರು ಆಮೇಲೆ ಹೋಗ್ಲಿಲ್ಲ ನಂಬರು. ಆಮೇಲೆ ಗೊಲ್ರಟ್ಟಿಗೆ ಬಂಕ್ನ ಹತ್ರ ಇರ್ತಾರೆ, ಅಲ್ಲಿ ಕಳಿಸಿದ್ವಿ ಬೈಕ್ ತಗೊಂಡು. ಮತ್ತು ಅವರಿಂದ ಬಂದರು ಮೂರು ಗಂಟೆಗೆ ಇದನ್ನು ಆ ಯಮ್ಮನ್ನ ಆಂಬುಲೆನ್ಸ್ ಅವರೇ ಫೋನ್ ಮಾಡಿದರು. ಆ ಮೊಬೈಲ್ನಿಂದ ಆ ಯಮ್ಮನ್ನ ಅಲ್ಲಿ ಕಳಿಸಿದ್ವಿ ನಾವು. ಹಾಂ, ಅಲ್ಲ, ಇಲ್ಲಿಂದ ಇಲ್ಲಿ ಪೂರ ತಿಂದ್ಬಿಟ್ಟಿದ್ವು ಇಲ್ಲಿಂದ ಕೈ, ಆಮೇಲೆ ಎದೆ, ತಲೆ, ಕಾಲು ಎಲ್ಲ ಕಚ್ಚಿದ್ದು.
ಎರಡು ನಾಯಿಗಳು.
ಎರಡು ನಾಯಿ, ಎರಡು ನಾಯಿ. ಒಂದು ನಾಯಿ ಮಾತ್ರ ಹೋಯ್ತು, ಒಂದು ನಾಯಿ ಇಲ್ಲೇ ಇತ್ತು. ಆ ಹೆಣ ತಗೊಂಡೋಗೋವರೆಗೆ ಒಂದು ನಾಯಿ ಇಲ್ಲೇ ಇತ್ತು ಒಂದು.
ಎರಡೂವರೆ ಬಂದೆ ನಾವು ಹೊಲಕ್ಕೆ. ಹಾಂ, ನೀರು ಕಟ್ಟಕ್ಕಂತ ಬರಕಾರ ಮೊಬೈಲ್ ರೋಡಾಗ ಬಿದ್ದಿತ್ತು, ನೋಡಿದ್ವಿ. ಅದು ನೋಡಿಂದೆ ಅಲ್ಲಿ ನಾವು ಹೋದಟ್ಟಿಗೆ ಮೊಬೈಲ್ ತಗೊಂಡಿಗೆ ನಾಯಿ ಬೊಗಳಿದ್ವು. ಅವಾಗ ನೋಡ್ತೀನಿ ಅಣ್ಣ ಅಂತ ಕೂಗ್ತಾವ ಅಕ್ಕ. ಅದು ನೋಡಿದ ಮೇಲೆ ಅದು ನಾನು ಕು ಬ್ಯಾಟ್ರಿ ಬಿಟ್ಟು ನೋಡಿದೆ. ನಮ್ದು ಹಣೆ ಬ್ಯಾಟ್ರಿ ಇತ್ತು, ಹಣೆ ಬ್ಯಾಟ್ರಿ ಬಿಟ್ಟು ನೋಡಿದೆ. ಅದು ನೋಡಿದ ಮೇಲೆ ಮೈ ಮೇಲೆ ಬಟ್ಟೆನೇ ಇದ್ದಿಲ್ಲ, ಎಲ್ಲ ಕಿತ್ತು ಬಿಟ್ಟಿದ್ವು ಹಂಗೆ ಎರಡೇ ನಾಯಿ. ಆಮೇಲೆ ಮತ್ತು ಸೀದಾ ಒಂದೊಂದು ಇಟ್ಟಿಗೆ ಅಂತ ಫೋನ್ ಮಾಡ್ಕಂತ ಹೋದ್ವಿ. ನಮ್ಮ ಚಿಕ್ಕಪ್ಪರಿಗೆ ಫೋ ಅಲ್ಲಿ ಚಿಕ್ಕಪ್ಪರ ಮನೆ ಐತಿ, ಅವ್ರಿಗೆ ಕರೆದ್ವಿ. ಅವ್ರು ಕರೆದ್ವಿ, ಅವರು ಫೋನ್ ಇದು ಮಾಡಲಿಲ್ಲ. ಮತ್ತು ಇನ್ನೊಬ್ರಿಗೆ ಫೋನ್ ಮಾಡಿದ್ವಿ, ಅವ್ರು ಎತ್ತಿದ್ವಿ ಮಾತಾಡಿ. ಆಮೇಲೆ ಹೊರಗೆ ಬಂದರು ಅವರು. ಎತ್ತಿ ಹೊರಗೆ ಬಂದಿಂದೆ ಹೋಗಿ ಅವರು ಬಂದ್ರು ಅದು ನಾಯಿ ಬಗ್ಗಂಗಿಲ್ಲ, ಮೂವರು ಹೋದ್ರು. ಮತ್ತು ಒಂದೊಂದು ಫೋನ್ ಎತ್ತಲಿದ್ದಕ್ಕೆ ಹೋಗಿ ಬಂಕಿತ ಹೋಗಿ ಅವ್ರು ಒಂದೊಂದು ಇಟ್ನಾರ ಕ ಒಂದೊಂದು ಟೂನಾರ ಕರ್ಕೊಂಬಂದ್ವಿ. ಕರ್ಕೊಂಬಂದು ಅವರು ಎದುರ್ಸಿಂದೆ ಒಂದು ಐದಾರು ಜನ ಆಗಿ ಕಲ್ಲು ತಗೊಂಡು ಹೊಡ್ತಾ ಹೊಡ್ದಿಂದ ಹೋದ್ವು.
ಅಯ್ಯಮ್ಮನ ಪರಿಸ್ಥಿತಿ ಹೆಂಗಿತ್ತು? ಏನು ಎಲ್ಲೆಲ್ಲಿ ಕಡಿದಿತ್ತು?
ಏ ಕೈ ಬಲಗೈ ಏನಿದ್ದಿಲ್ಲ ಸರ್, ಮೈಯೆಲ್ಲ ಕಡ್ದದ್ದು ಸರ್. ಮತ್ತು ಅದ್ರಾಗೇನೈತಿ, ಎಲ್ಲಿ ಬೇಕಲ್ಲಿ ಅವು ತಲೆ ಎಲ್ಲ ರಕ್ತಮಯ, ಮಕನ ಕಂಡಿಡಿಯಂಗಿಲ್ಲ, ಆ ನಮ್ನೆ ಕಡ್ದದ್ದು ಸರ್.
ಎರಡು ನಾಯಿಗಳು.
ಎರಡು ನಾಯಿಗಳು.
ಎಸ್, ಈ ಘಟನೆಗೆ ಸಂಬಂಧಪಟ್ಟಂತೆ ಅಲ್ಲಿಯ ಸ್ಥಳೀಯರು ಪ್ರತ್ಯಕ್ಷದರ್ಶಿಗಳು ಇಬ್ಬರು ಕೂಡ ಮಾತನಾಡಿದ್ದಾರೆ. ಒಬ್ಬ ಮಲ್ಲಿಕಾರ್ಜುನಪ್ಪ ಮತ್ತೊಬ್ಬ ಕರಿಬಸಪ್ಪ ಅಂತೇಳಿ ಇಬ್ಬರು ಕೂಡ ಮಾತನಾಡಿದ್ದಾರೆ. ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಏನು ಇವರು ಸಾಕಿದಂಥ ನಾಯಿಗಳೇನಿದ್ವು, ಕರಿಬಸಪ್ಪ ಹಾಗೂ ಮಲ್ಲಿಕಾರ್ಜುನಪ್ಪ ಸಾಕಿದಂಥ ನಾಯಿಗಳಿದ್ವು, ಅವು ಬೊಗಳ್ತಾ ಇದ್ವು. ಆಗ ಹೊರಗಡೆ ಬಂದು ನೋಡಿದಾಗ ಈ ಬೇರೆ ತಳಿಯ ನಾಯಿಗಳು, ಏನು ರಾಟ್ವೀಲರ್ ತಳಿಯ ಶ್ವಾನಗಳು ಮಹಿಳೆ ಮೇಲೆ ಹಲ್ಲೆಯನ್ನು ಮಾಡ್ತಾ ಇದ್ವು. ಅದನ್ನು ನೋಡಿ ಆಕೆಯನ್ನು ರಕ್ಷಿಸುವ ಒಂದು ಪ್ರಯತ್ನವನ್ನು ನಾವು ಮಾಡಿದ್ವಿ ಅಂತ ಅಲ್ಲಿ ಆ ಮಲ್ಲಿಕಾರ್ಜುನಪ್ಪ ಹಾಗೂ ಕರಿಬಸಪ್ಪ ಇಬ್ಬರು ಕೂಡ ಹೇಳ್ತಾ ಇದ್ರು. ನಿನ್ನೆ ಸುಮಾರು ಸರಿಸುಮಾರು ಹತ್ತು ಗಂಟೆ ಹತ್ತುವರೆ ಸುಮಾರಿಗೆ ಯಾರೋ davanagere ಮೂಲದ ವ್ಯಕ್ತಿಗಳು ಆಟೋದಲ್ಲಿ ಎರಡು ನಾಯಿಗಳನ್ನು, ರಾಟ್ವೀಲರ್ ತಳಿಯ ಶ್ವಾನಗಳನ್ನು ಕರ್ಕೊಂಡು ಬಂದು ಆ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಬಿಟ್ಟು ಹೋಗಿದ್ರು ಅಂತ ಮಾಹಿತಿ. ಅಲ್ಲಿ ಬಿಟ್ಟು ಹೋದಂತಹ ಈ ಶ್ವಾನಗಳು ಒಂಟಿ ಮಹಿಳೆಯ ಮೇಲೆ ದಾಳಿಯನ್ನು ಮಾಡಿದ್ದಾವೆ ಅಂತೇಳಿ. ಸೊ ಈ ಮಹಿಳೆ ಯಾಕೆ ಸುಮಾರು ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆ ಸುಮಾರಿಗೆ ನಡ್ಕೊಂಡು ಹೋಗ್ ಏಕಾಂಗಿಯಾಗಿ ನಡ್ಕೊಂಡು ಹೊನ್ನೂರು ಗೊಲ್ಲರಟ್ಟಿ ಹೋಗ್ತಾ ಇದ್ರು ಅಂತ ಕೂಡ ಗೊತ್ತಿಲ್ಲ, ಮಾಹಿತಿ ಗೊತ್ತಿಲ್ಲ. ಯಾಕಂದರೆ ಇದು ಎಲ್ಲ ಎಲ್ಲ ರೀತಿಯಲ್ಲಿ ಎಲ್ಲ ಆ್ಯಂಗಲಿಂದ ಇದನ್ನು ತನಿಖೆಯನ್ನು ಪೊಲೀಸರು ಮಾಡಬೇಕಾಗತ್ತೆ. ಒಂದು ವೇಳೆ ಈಕೆ ಮೇಲೆ ಏನೋ ದೌರ್ಜನ್ಯವನ್ನು ಮಾಡಿ ಯಾರಾದರೂ ಈ ಶ್ವಾನಗಳನ್ನು ತಂದು ಬಿಟ್ಟು ಹಲ್ಲೆಯನ್ನು ಮಾಡಿಸಿ ಅಥವಾ ಅಟ್ಯಾಕನ್ನು ಮಾಡಿಸಿ ಆ ಮಹಿಳೆಗೆ ಸಾವಿಗೆ ಕಾರಣ ಆದ್ರ, ನಿಜಕ್ಕೂ ಕೂಡ ನಾಯಿಗಳು ಈಕೆ ಮೇಲೆ ಅಟ್ಯಾಕ್ ಮಾಡಿದ್ವಾ, ಯಾವ ಕಾರಣಕ್ಕೋಸ್ಕರ ಈಕೆ ಸಾವನ್ನಪ್ಪಿದ್ವು ಅನ್ನೋದನ್ನು ಪೊಲೀಸ್ ಇಲಾಖೆ ತನಿಖೆಯನ್ನು ಮಾಡಬೇಕಾಗತ್ತೆ. ಯಾಕಂದರೆ ರ್ಯಾಟ್ವೀಲರ್ ಏನು ಶ್ವಾನ ಇದೆ, ತುಂಬ ಅಗ್ರೆಸಿವ್ ಅದು. ಆ ನಾಯಿ ಏನಿದೆ ಅಗ್ರೆಸಿವ್.
ಜಗತ್ತಿನ ಬಹಳಷ್ಟು ರಾಷ್ಟ್ರಗಳಲ್ಲಿ ಈ ಶ್ವಾನವನ್ನು, ಈ ಶ್ವಾನದ ತಳಿಯನ್ನು ನಿರ್ಬಂಧವನ್ನು ಮಾಡಿದ್ದಾರೆ, ಸಾಕಬಾರ್ದು ಅಂತೇಳಿ. ಯಾಕಂದರೆ ಸಾಕಷ್ಟು ಕಡೆ ನಮ್ಮ ದೇಶದಲ್ಲೇ ಸಾಕಷ್ಟು ಕಡೆ ಸಾಕಿರುವಂಥ ಈ ರಾಟ್ವೀಲರ್ ಏನಿದೆ ತನ್ನ ಮಾಲೀಕನನ್ನು ಕಡಿದಿರುವಂಥ ಸನ್ನಿವೇಶಗಳು ಸಾಕಷ್ಟಿದ್ದಾವೆ. ಸಾಕಿರುವಂಥ ಮಾಲೀಕನ ಮಕ್ಕಳನ್ನು ಕಡಿದು ಸಾಯಿಸುವಂಥ ಸಾಯಿಸಿರುವಂಥ ಘಟನೆಗಳು ಸಾಕಷ್ಟಾಗಿದ್ದಾವೆ. ಈ ಹಿಂದೆ ಹೈದರಾಬಾದ್ನಲ್ಲೋ ಅಥವಾ ಮುಂಬೈನಲ್ಲೋ ಒಂದು ಕಡೆ ಮಾಲೀಕನ ಕುತ್ತಿಗೆಯನ್ನು ಆ ರುಂಡ ಮತ್ತು ಮುಂಡವನ್ನು ಎರಡನ್ನೂ ಕೂಡ ಬೇರ್ಪಡಿಸಿದಂಥ ಘಟನೆ ಕೂಡ ಆಗಿತ್ತು. ಹಾಗಾಗಿ ಇದು ತುಂಬ ಅಗ್ರೆಸಿವ್ ಶ್ವಾನ ಇದು. ಸೊ ಇದು ಒಂದು ಸಲ ಅಟ್ಯಾಕ್ ಮಾಡ್ತು ಅಂತಾದರೆ ಯಾರು ಕೂಡ ರಕ್ಷ ರಕ್ಷಣೆಯನ್ನು ಮಾಡ್ಕೊಳ್ಳಿಕ್ಕಾಗಲ್ಲ, ಆ ರೀತಿಯಾಗಿ ಅಟ್ಯಾಕ್ ಮಾಡುತ್ತೆ. ಇದರ ಸ್ಪೆಸಿಫಿಕೇಶನ್ ನೋಡ್ತಾ ಹೋದ್ರೆ ಅಂದರೆ ಏನು ಶ್ವಾನ ಇದೆ ಮುನ್ನೂರ ಇಪ್ಪತ್ತೆಂಟು ಪಿ ಎಸ್ ಐ ಅಂತ, ಅಂದರೆ ಪಿ ಎಸ್ ಐ ಬೈಟ್ ಏನಿರುತ್ತಲ್ಲ, ನಾಯಿ ಕಚ್ಚುವ ಫೋರ್ಸ್ ಏನಿರುತ್ತಲ್ಲ, ಅದನ್ನು three twenty eight P S I ಅಂತ ಕರಿತೀವಿ. ಅದನ್ನು ಪೌಂಡ್ ಫಾರ್ ಸ್ಕ್ವೇರ್ ಇಂಚ್ ಅಂತೇಳಿ ಆ ಒಂದು ಸ್ಪೀಡಲ್ಲಿ ಇದು ಅಟ್ಯಾಕ್ ಮಾಡುತ್ತೆ. ಅಟ್ಯಾಕ್ ಮಾಡಿದ ಸಂದರ್ಭದಲ್ಲಿ ಅದನ್ನು ಎಂಥವ್ರು ಕೂಡ ಆದ್ರೂ ರಕ್ಷಣೆ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಆ ರೀತಿಯಾದ ಅಗ್ರೆಸಿವ್ ಆಗಿರುವಂಥ ಶ್ವಾನವನ್ನು ಬಹುಶಃ ಸಾಕ್ಲಿಕ್ಕಾಗದೆ ಯಾರೋ davanagere ಮೂಲದ ಶ್ರೀಮಂತರ ಇರಬೇಕನ್ಸುತ್ತೆ. ಈ ಶ್ವಾನ ಏನಿದೆಯಲ್ಲ, ರಾಟ್ವೀಲರ್ ಶ್ವಾನವನ್ನು ಯಾರೋ ಸಾಮಾನ್ಯ ಜನ ಸಾಕುವಂಥದ್ದಲ್ಲ, ಅಥವಾ ಮೊದಲ ಬಾರಿಗೆ ಸಾಕುವಂಥವ್ರು ಕೂಡ ಇದನ್ನು ಸಾಕೋದಿಲ್ಲ. ಇದನ್ನು ರ್ಯಾಟ್ವೀಲರ್ನ ಸಾಕಬೇಕು ಅಂತಾರೆ ಸಾಕಷ್ಟು ಅನುಭವ ಇರಬೇಕು. ಶ್ವಾನಗಳನ್ನು ಸಾಕೋದ್ರಲ್ಲಿ ಅನುಭವವನ್ನು ಇರಬೇಕು, ಆ ಶ್ವಾನವನ್ನು ಯಾವ ರೀತಿ ನೋಡ್ಕೊಳ್ಬೇಕು ಅಂತ ಅನುಭವ ಇರಬೇಕು. ಅಂಥವ್ರು ಮಾತ್ರ ಈ ಶ್ವಾನವನ್ನು ಸಾಕ್ಲಿಕ್ಕೆ ಆಗ್ತದೆ. ನಿನ್ನೆ ರಾತ್ರಿ ಗುರುವಾರ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಯಾರೋ ಆಟೋದಲ್ಲಿ ಎರಡು ಶ್ವಾನಗಳನ್ನು, ರಾಟ್ವೀಲರ್ ತಳಿಯ ಒಂದೇ ತಳಿಯ ಎರಡು ಶ್ವಾನಗಳನ್ನು ತೆಗೆದುಕೊಂಡು ಬಂದು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಬಿಟ್ಟೋಗಿದ್ರು ಅಂತ ಮಾಹಿತಿ. ಅದ್ರ ಬಗ್ಗೆ ಪೊಲೀಸರು ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಯಾರ ಮಾಲೀಕತ್ವಕ್ಕೆ ಸಂಬಂಧಪಟ್ಟ ಶ್ವಾನಗಳು ಅಂತ ಪತ್ತೆಯನ್ನು ಹಚ್ಚಬೇಕಾಗತ್ತೆ. ಯಾಕಂದರೆ ಈ ರೀತಿಯಾಗಿ ಬೀದಿಯಲ್ಲಿ ಬಿಟ್ಟೋಗಿ ಬಿಟ್ಟೋದ ಸಂದರ್ಭದಲ್ಲಿ, ಈ ರೀತಿಯಾಗಿ ಘಟನೆ ನಡೆದಂಥ ಸಂದರ್ಭದಲ್ಲಿ ಪ್ರಾಣ ಹೋದ್ರೆ ಅದಕ್ಕೆ ಹೊಣೆ ಯಾರು ಅಂತ. ಈಗ ಈಗ ಆ ಮಹಿಳೆ, ಏನೂ ಗೊತ್ತಿಲ್ಲದ ಮಹಿಳೆ ಊರಿಗೆ ಹೋಗೋದ ಸಂದರ್ಭದಲ್ಲಿ ಈ ರೀತಿ ಅಟ್ಯಾಕ್ ಮಾಡಿ ಸಾಯಿಸಿದ್ದಾವೆ ಅಂತಾದರೆ ಬೇರೆ ಮಕ್ಕಳ ಗತಿ ಏನಾಗಿರ್ಬೋದು, ಬೇರೆಯವ್ರ ಗತಿ ಏನಾಗ್ಬೋದು ಅಲ್ಲಿ ಸಂದೇಶದಲ್ಲಿ. ನೀವು ದೃಶ್ಯಗಳು ನೋಡ್ತಾ ಇದ್ದೀರಿ, ರಾತ್ರಿ ನಿನ್ನೆ ರಾತ್ರಿಯ ವಿಡಿಯೋ ಇದು, ಏನು ದೃಶ್ಯಗಳು ನೋಡ್ತಾ ಇದ್ದೀರಿ. ಅಟ್ಯಾಕನ್ನು ಮಾಡಿ ಒಂದು ಶ್ವಾನ ಅಲ್ಲಿಂದ ಪರಾರಿಯಾಗಿರುತ್ತೆ, ಅಂದರೆ ಬೇರೆ ಕಡೆ ಹೋಗಿರುತ್ತೆ. ಇನ್ನೊಂದು ಶ್ವಾನ ಏನು ಆ ಬಾಡಿ ಏನಿರುತ್ತೆ, ಆ ಮಹಿಳೆಯ ಬಾಡಿ ಮಹಿಳೆಯ ಬಾಡಿ ಬಳಿನೇ ಇರುತ್ತೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಆ ಗ್ರಾಮ ಪಂಚಾಯತಿಯ ಪಿ ಡಿ ಒ ಕೂಡ ನಮ್ಮ ಜೊತೆ ಮಾತಾಡಿದ್ದಾರೆ, ಮತ್ತು ಗ್ರಾಮಸ್ಥರು ಕೂಡ ನಮ್ಮ ಜೊತೆ ಮಾತನಾಡಿದ್ದಾರೆ. ಸೊ ಅವರೇನು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ನೋಡೋಣ, ನಂತರ ನಾನು ಎಕ್ಸ್ಪ್ಲೇನನ್ನು ಮಾಡ್ತಾ ಹೋಗ್ತೇನೆ.
ಇದು ಹೊನ್ನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಹೊನ್ನೂರು ಗೊಲ್ಲರಟ್ಟಿ ಮಧ್ಯಭಾಗದಲ್ಲಿ ರಸ್ತೆಯಲ್ಲಿ ಇದಾಗಿರ್ತಕ್ಕಂಥ ಘಟನೆ ಆಗಿತ್ತು.
ಹನುಮಂತ, ಬ್ರೇಕ್ ತಗೊಂತಿ ಕಣ.
ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಈ ಎರಡು ನಾಯಿಗಳನ್ನ ಸೆರೆ ಹಿಡಿಲಿಕ್ಕೆ ನಾವು ಎ ಬಿ ಸಿ ಸ್ಕ್ವಾಡ್ಗಳಿಗೆ ನಾವು ಇನ್ಫಾರ್ಮ್ ಮಾಡಿದ್ವಿ. ಅಷ್ಟರೊಳಗಾಗಿಯೇ ಇಲ್ಲಿ ಸಂಬಂಧಪಟ್ಟಂಗೆ ಆ ವಿಕ್ಟಿಮ್ಗೆ ಸಂಬಂಧಪಟ್ಟಂಗೆ ಮತ್ತು ಗ್ರಾಮಸ್ಥರು ನಾಯಿಗಳನ್ನು ಖುದ್ದಾಗಿ ಸೆರೆ ಹಿಡಿದಿದ್ದಾರೆ. ಯಾವುದೇ ಹಾನಿ ಆಗದಂಗೆ, ಯಾರಿಗೂ ಏನು ತೊಂದರೆಗಳಾಗಿಲ್ಲ. ಮುಂಜಾಗ್ರತಾ ಕ್ರಮಗಳನ್ನು ವಹಿಸಿ ಆ ನಾಯಿಗಳನ್ನ ಸುರಕ್ಷಿತವಾಗಿ ಸೆರೆ ಹಿಡಿದಿದ್ದೀವಿ. ಮೇಲಧಿಕಾರಿಗಳ ಸೂಚನೆ ಮೇರೆಗೆ ಆ ನಾಯಿಗಳನ್ನ ಸಂಬಂಧಪಟ್ಟ ಇಲಾಖೆಗೆ ನಾವು ಹಸ್ತಾಂತರ ಮಾಡಿ ಸೆಕ್ಯೂರ್ ಮಾಡಿದ್ವಿ. ನಿನ್ನೆ ರಾತ್ರಿ ಮಹಿಳೆ ಮೇಲೆ ದಾಳಿ ಮಾಡಿರ್ತಕ್ಕಂಥದ್ದು ಇದು ಕಂಡು ಬಂದಿದೆ, ಸುಮಾರು ಒಂದು ಎರಡು ಎರಡೂವರೆ ಸುಮಾರು ರಾತ್ರಿ ಮಧ್ಯರಾತ್ರಿ. ಸೊ ಅದು ನಮ್ಗೆ ಗಮನಕ್ಕೆ ಬಂದ ತಕ್ಷಣ ನಾವು ಬೆಳಗಿನ ಜಾವದಿಂದನೇ ಇಲ್ಲಿ ನಾವು ಬೀಡ್ಬಿಟ್ಟು ಆ ಎರಡು ನಾಯಿಗಳನ್ನ ಸುರಕ್ಷಿತವಾಗಿ ಹಿಡಿಲಿಕ್ಕೆ ನಾವು ವ್ಯವಸ್ಥೆನ ಮಾಡಿದ್ವಿ.
ಎಲ್ಲಿಂದ ಬಂದು
ಅವು ಸಂಬಂಧಪಟ್ಟಂಗೆ ಈಗ ನಾವು ಕೆಲವೊಂದು ಸಿ ಸಿ ಟಿ ವಿದು ಅಥವಾ ಪ್ರತ್ಯಕ್ಷದರ್ಶಿಗಳು ನೋಡಿರೋ ಪ್ರಕಾರ ಅದನ್ನು ಮೂರುಗಾಲಿ ಆಟೋದಲ್ಲಿ ತಂದು ಇಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ಬಿಟ್ಟಿದ್ದಾರೆ. ಅದು ರ್ಯಾಟ್ ಫಿಲ್ಲರ್ ಅಂತಂದೇಳಿ, ರ್ಯಾಟ್ ವಿಲ್ಲರ್ ಅಂತ ನಾಯಿ ಇದು, ಫಿರೋಷಿಯಸ್ ಡಾಗ್ಸು ಎರಡು ಭಾಳ ಫಿರೋಷಿಯಸ್ ಇದ್ವು ಅವು ನಾವು ಹತ್ರ ಹೋದಾಗನು ಕೂಡ. ಸೊ ಹಾಗಾಗಿ ಅವ್ನ ಹಿಡಿಲಿಕ್ಕೆ ನಾವು ಕ್ರಮ ವಹಿಸಿ ನಾವು ಅದನ್ನು ಯಶಸ್ವಿಯಾಗಿ ಮುಗಿಸಿದ್ದೇವೆ.
ಇಲ್ಲಿ ಯಾರೋ ದುಷ್ಕರ್ಮಿಗಳು ಎರಡು ನಾಯಿನ ತಂದು ಬಿಟ್ಟೋಗಿದ್ದಾರೆ, ಸಾಕಿರೋ ನಾಯಿಗಳನ್ನ. ಅಲ್ಲಿಂದ ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಜನ ಹೊಲಕ್ಕೆ ಹೋಗೋಕ್ಕೆ, ಶಾಲೆಗೆ ಹೋಗೋಕ್ಕೆ, ಮಕ್ಕಳು ಮರಿ ಆಗಲಿ ಜನ ಓಡಾಡೋಕ್ಕೆ ತುಂಬ ಭಯಭೀತರಾಗಿದ್ದಾರೆ. ನಮ್ಮ ಪಂಚಾಯತಿ ವತಿಯಿಂದ ಪಿ ಡಿ ಅವರು ಅವರು ನಾಯಿ ಹಿಡಿಲಿಕ್ಕೆ ಅವರು ಕಾಂಟ್ಯಾಕ್ಟ್ ಮಾಡಿ ಕರ್ಸೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅವರು ಆಲ್ರೆಡಿ ಬೇಗ ಬಂದು ಮಾಡ್ಬೇಕಂತೇಳಿ ಕೇಳ್ತಾ ಇದ್ದೀವಿ. ಮತ್ತು ಆಮೇಲೆ ಈ ನಾಯಿಯಿಂದ ತುಂಬ ಜನ ಭಯಭೀತರಾಗಿಬಿಡ್ತಾರೆ. ಭಯಭೀತರಾಗಿದ್ದಾರೆ ಅಂದರೆ ಮಕ್ಕಳು ಇವಾಗ ಸ್ಕೂಲಿಗೆ ಹೋಗ್ತಾನೆ ಇಲ್ಲ. ಭಾಳ ಜನ ಇಲ್ಲಿ ಇದು ಅಂದ್ರೆ ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ತಾಕೀತು ಮಾಡಿದ್ದಾರೆ. ಇನ್ನೂ ಹೆಚ್ಚಿನದಾಗಿ ಮಾಹಿತಿ ತಿಳ್ಕೊಂಡು ಬಂದು ನಾಯಿ ಸೆರೆ ಹಿಡಿದು ಜನರಲ್ಲಿ ಆತಂಕ ಮೂಡಿಸೋದು ಕಡಿಮೆ ಮಾಡ್ಬೇಕಂತ ಕೇಳ್ಕೊಳ್ತೇವೆ. ಮಹಿಳೆ ಡೆತ್ ಆಗಿದೆ ಸರ್, ಇಲ್ಲೇ ಪಕ್ಕದೂರವ್ರವರು. ಅವರು ಯಾಕೆ ಬಂದಿದ್ರಿ ಅನ್ನೋದು ಗೊತ್ತಿಲ್ಲ. ಈ ರೋಡಲ್ಲಿ ಹೋಗ್ಬೇಕಾರ ಆ ನಾಯಿ ಅಟ್ಯಾಕ್ ಮಾಡಿ ಅವ್ರನ್ನ ಸಾಯಿಸಿದೆ. ಹಾಗಾಗಿ ಅವರು ಈಗ ಹಾಸ್ಪಿಟ್ಲಲ್ಲಿ ಶವ ಇದೆ. ಅದು ಮುಂದೆ ಅವ್ರಿಗೊಂದು ನಲ್ವತ್ತೈದು ವರ್ಷ ಇರ್ಬೋದು ಸರ್. ಅವ್ರಿಗೆ ಹಾಂ ಮೂವತ್ತೆಂಟು ಆಗಿರ್ಬೋದು ಸರ್. ಅವ್ರು ಅವ್ರೊಬ್ಬರೇ ಇದ್ದಾರೆ ಅಂತೇಳಿ ಹೇಳ್ತಾರೆ ಸರ್. ನಾವು ಇಲ್ಲ, ಪ್ರತ್ಯಕ್ಷ ಇಟ್ಕೊಳ್ಳೋ ಪಕ್ಕದವ್ರು ಯಾರೋ ಗೊತ್ತಿದ್ದವ್ರು ಹೇಳ್ತಾ ಇದಾರೆ. ಇದ್ರ ಬಗ್ಗೆ ಮಾಹಿತಿ ಸಾಕು ನಾಯಿ ತಂದು ಬಿಟ್ಟೋಗಿದ್ದಾರೆ ಅಂತೇಳಿ ಮಾಹಿತಿ ಇದೆ ಸರ್. ಅದ್ರ ಬಗ್ಗೆ ಸ್ವಲ್ಪ ಆ ನಾಯಿನೇ ದಾಳಿ. ಈ ಬೀದಿ ನಾಯಿಗಳು ಇಲ್ಲಿ ಲೋಕಲ್ ಇರೋ ಯಾವ ದಾಳಿ ಮಾಡಿಲ್ಲ. ಆದರೆ ಈ ನಾಯಿಗಳೇ ಇವತ್ತ ಡಿಫ್ರೆನ್ಸ್ ಸರ್. ಇದೇನೋ ಯಾವುದೋ ರಾಬರ್ಟ್ ನಾಯಿ ಅಂತ ಹೇಳ್ತಾರೆ, ಸಿಟಿಯಿಂದ ತಂದು ಬಿಟ್ರಂಥ ನಾಯಿಗಳಿವು, ರ್ಯಾಟ್ ವಿಲ್ಲರ್ ಅಂತೇಳಿ ಆ ನಾಯಿಗಳು ಇದಾಗ್ತದವೆ. ಇಲ್ಲೇ ಇದಾವೆ ಸರ್ ನಾಯಿ. ಈಗ ನಮ್ಮ ಹೊನ್ನೂರು ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ಪಿ ಡಿ ಒ ಅಂತ ಅವರಲ್ಲೇ ಮಾಹಿತಿ ಗೊತ್ತಾಗಿ ಬೆಳಿಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ಬಂದಿದ್ದಾರೆ. ಬಂದು ನಾಯಿ ಹಿಡಿಲಿಕ್ಕೆ ಅವರು ಸಂಬಂಧಪಟ್ಟ ಇಲಾಖೆಗೆ ಸೂಚಿಸಿದ್ದಾರೆ. ಅವ್ರು ಇನ್ನೂ ಬೇಗ ಬಂದಿಲ್ಲ. ಬಂದು ನಾಯಿ ಒಂದು ಸೆರೆ ಹಿಡಿಬೇಕಂತೇಳಿ ಜನಗಳೆಲ್ಲ ಮಾತಾಡ್ತಾರೆ.
ಇದು ರಾಟ್ವೀಲರ್ ಶ್ವಾನ ದಾಳಿಗೆ ಸಂಬಂಧಪಟ್ಟಂತೆ ಅಲ್ಲಿಯ ಪಿ ಡಿ ಒ ನಾಗರಾಜ್ ಹಾಗೂ ಸ್ಥಳೀಯರಾದ ಜೈಕುಮಾರ್ ಇಬ್ಬರು ಕೂಡ ಒಂದು ಮಾತನಾಡಿದ್ದಾರೆ, one kannada news ಜೊತೆ ಮಾತನಾಡಿದ್ದಾರೆ. ಆ ನಾಯಿಗಳನ್ನು ರೆಸ್ಕ್ಯೂ ಮಾಡುವಂಥ ಕೆಲಸವನ್ನು ಮಾಡಿದ್ವಿ ಅಂತ ಪಿ ಡಿ ಒ ಹೇಳಿದ್ದಾರೆ. ಒಳ್ಳೆ ಕೆಲಸ, ನಾಯಿಯನ್ನು ರೆಸ್ಕ್ಯೂ ಮಾಡಿ ನೀವು ಕಳಿಸುವಂಥದ್ದು ಒಳ್ಳೆ ಕೆಲಸ. ಆದರೆ ಆ ಮಹಿಳೆಯ ಬಲಿಯನ್ನು ತೆಗೆದುಕೊಂಡ ನಾಯಿಯ ಮಾಲೀಕರಿದ್ದಾರೆ, ಅವರನ್ನು ಪತ್ತೆ ಹಚ್ಚುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಬೇಕಾಗತ್ತೆ. ಈ ಶ್ವಾನಗಳನ್ನು ಸಾಕಲಿಕ್ಕೆ ಯೋಗ್ಯತೆ ಇಲ್ಲ, ಅರ್ಹತೆ ಇಲ್ಲ ಅಂದಮೇಲೆ ಇಂಥ ಶ್ವಾನಗಳನ್ನು ಸಾಕಬಾರ್ದು. ಸೊ ಆ ಶ್ವಾನಗಳನ್ನು ತಂದು ಬೀದಿಯಲ್ಲಿ ಬಿಟ್ಟು ಯಾವುದೋ ಒಂದು ಅಮಾಯಕ ಮಹಿಳೆಯ ಪ್ರಾಣವನ್ನು ತೆಗೆದಿದ್ದಾರೆ ಆ ಮಾಲೀಕರು. ಆ ಮಾಲೀಕರ ವಿರುದ್ಧ ಕ್ರಮ ಆಗಬೇಕಾಗತ್ತೆ. ಯಾಕಂದರೆ ಮಕ್ಕಳು ಬೆಳಗ್ಗೆ ಹೊತ್ತು ಸಾಕಷ್ಟು ಜನ ಮಕ್ಕಳು ಓಡಾಡ್ತಾರೆ ಅಲ್ಲಿ. ಹೊನ್ನೂರು ಗೊಲ್ಲರಟ್ಟಿಯಿಂದ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟಕ್ಕೆ ನೂರಾರು ಮಕ್ಕಳು ಬರ್ತಾ ಇರ್ತಾರೆ. ಒಂದು ವೇಳೆ ಮಕ್ಕಳ ಮೇಲೆ ಈ ರೀತಿಯಾಗಿ ಎರಡು ರಾಟ್ವೀಲರ್ ಇರುವಂಥದ್ದು ದಾಳಿ ಮಾಡಿ ಯಾರ್ದಾರ ಪ್ರಾಣ ಹೋಗಿದ್ರೆ ಹೊಣೆ ಯಾರು? ಎಲ್ಲ ಒಂದು ಆಲ್ರೆಡಿ ಒಂದು ಪ್ರಾಣ ಹೋಗಿದೆ. ಆ ರಾಟ್ವೀಲರ್ ಶ್ವಾನ ಅಟ್ಯಾಕ್ ಮಾಡಿರುವಂಥದ್ದನ್ನು ಅಲ್ಲಿ ಜನ ನೋಡಿದ್ದಾರೆ ರಾತ್ರಿ. ಹಾಗಾಗಿ ಅದೇ ಇದೇ ಶ್ವಾನ ಅಟ್ಯಾಕ್ ಮಾಡಿರುವಂಥದ್ದು, ಹಾಗಾಗಿ ಮಹಿಳೆ ಸಾವನ್ನಪ್ಪಿದ್ದಾಳೆ ಅಂತ ಅಲ್ಲಿ ಜನ ಹೇಳ್ತಿದ್ದಾರೆ. ಒಂದು ವೇಳೆ ಆ ಶ್ವಾನಗಳು ಅಟ್ಯಾಕ್ ಮಾಡಿ ರಾತ್ರಿ ಹೋಗಿದ್ರೆ ಆ ಮಹಿಳೆ ಯಾಕೆ ಸತ್ಲು ಅಂತಂದೇಳಿ ತನಿಖೆ ಮಾಡಲಿಕ್ಕೆ ಒಂದು ದಿನ ಆಗ್ತಾಯಿತ್ತು. ನಂತರ ಯಾವ ಶ್ವಾನಗಳಂತ ಹುಡುಕ್ಲಿ ಒಂದು ದಿವಸ ಒಂದಿನ ಆಗ್ತಾಯಿತ್ತು. ಮತ್ತೆ ಆ ದಾ ನಾಯಿಗಳು ಬೇರೆ ಯಾರ ಮೇಲೆ ದಾಳಿ ಮಾಡ್ತಾ ಇದ್ವು.
ಸೊ ಈಗ ಎರಡು ನಾಯಿಗಳನ್ನು, ಆ ಎರಡು ಶ್ವಾನಗಳಿಂದ ಎರಡು ಶ್ವಾನಗಳನ್ನು ಪಂಚಾಯತಿ ವತಿಯಿಂದ ರೆಸ್ಕ್ಯೂ ಮಾಡಿ ಅದನ್ನು ಹಿಡಿದಿದ್ದಾರೆ. ಹಿಡಿದು ಬೇರೆ ಕಡೆ ಸಂಬಂಧಪಟ್ಟ ಇಲಾಖೆಗೆ ವರ್ಗ ಏನು ಕಳಿಸ್ಲಿಕ್ಕೆ ಎಲ್ಲ ತಯಾರನ್ನು ಮಾಡ್ಕೊಂಡಿದ್ದಾರೆ. ಆದರೆ ಈ ಘಟನೆಗೆ ಸಂಬಂಧಪಟ್ಟಂತೆ ಏನು ಆ ಮಹಿಳೆಯ ಪ್ರಾಣ ಹೋಗಿದೆ, ಆ ಪ್ರಾಣಕ್ಕೆ ಯಾರನ್ನ ದ ತಲೆದಂಡ ಕೊಡಬೇಕು ಅಂತೇಳಿ ಯಾರು ಆ ರಾತ್ರಿ ಆಟೋದಲ್ಲಿ ತೆಗೆದುಕೊಂಡು ಬಂದು ಎರಡು ಶ್ವಾನಗಳನ್ನು ರಸ್ತೆಯಲ್ಲಿ ಬಿಟ್ಟೋಗಿದ್ರು, ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಪೊಲೀಸ್ ಇಲಾಖೆ ಅವರ ವಿರುದ್ಧ ತನಿಖೆಯನ್ನು ನಡೆಸಬೇಕಾಗುತ್ತೆ. ಯಾವ ಆಟೋದಲ್ಲಿ ಬಂದಿದ್ರು, ಆ ಆಟೋ ನಂಬರ್ ತುಂಬ ಈಸಿ ಇದೆ. ಯಾಕಂದರೆ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಸಿ ಸಿ ಕ್ಯಾಮ್ರಾಗಳಿದ್ದಾವೆ, ಸರ್ವೆಲೆನ್ಸನ್ನು ಮಾಡ್ತಾ ಇದ್ದಾರೆ. ಯಾವ ಲೈನ್ ಡಿಸಿಪ್ಲಿನ್ ಅಂತ ಏನು ಹೇಳ್ತೀವೋ ಆ ಲೈನ್ ಡಿಸಿಪ್ಲಿನ್ ಮಾಡಲಿಕ್ಕೆ ಸಾಕಷ್ಟು ಸಿ ಸಿ ಕ್ಯಾಮ್ರಾಗಳು ಸರ್ವೆಲೆನ್ಸ್ ಮಾಡ್ತಾ ಇದ್ದಾವೆ. ಹಾಗಾಗಿ ತುಂಬ ಕಷ್ಟ ಏನಲ್ಲ, ಯಾವ ಆಟೋಗಳು ಶ್ವಾನವನ್ನು ತಂದಿದ್ವು, ಸೊ ಆಟೋದ ನಂಬರ್ ಏನು, ಆ ಆಟೋ ಮಾಲೀಕ ಯಾರು, ಆ ಆಟೋದಲ್ಲಿ ತಂದಂತಹ ಈ ಶ್ವಾನಗಳ ಮಾಲೀಕರು ಯಾರು, ಎಲ್ಲವೂ ಕೂಡ ಗೊತ್ತಾಗುತ್ತೆ. ಪೊಲೀಸರು ತನಿಖೆಯನ್ನು ಮಾಡಬೇಕಾಗತ್ತೆ. ಯಾರು ಈ ಶ್ವಾನಗಳನ್ನು ಸಾಕಲಿಕ್ಕೆ ಅರ್ಹತೆ ಯೋಗ್ಯತೆ ಇಲ್ಲದೆ ತಂದಲ್ಲಿ ಬಿಟ್ಟು ಒಂದು ಮಹಿಳೆಯ ಪ್ರಾಣವನ್ನು ತೆಗೆದಿದ್ದಾರೆ, ಆ ಮಹಿಳೆಯ ಪ್ರಾಣವನ್ನು ತೆಗೆದಂತಹ ಈ ದುಷ್ಟರಿಗೆ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ, ಶಿಕ್ಷೆಯನ್ನು ಕೊಡಬೇಕಾಗತ್ತೆ ನಿಜ ಕೂಡ. ಯಾಕಂದರೆ ರೊಟ್ವೀಲರ್ ದಾಳಿಗೆ ಉಳಿದಂತಹ ಪ್ರಶ್ನೆ ಇಲ್ಲ ಎಲ್ಲೂ ಕೂಡ. ಈ ಹಿಂದೆ ಏನು ಇತಿಹಾಸವನ್ನು ತೆಗೆದುತ್ತಾ ನೋಡೋ ತೆಗೆದುಕೊಂಡು ನೋಡೋದಾದರೆ ಈ ತಳಿಯ ಶ್ವಾನಗಳೇನಿದ್ದಾವೆ, ದಾಳಿ ಮಾಡಿದ ಸಂದರ್ಭದಲ್ಲಿ ಮಾಲೀಕರಾಗಿರ್ಬೋದು ಅಥವಾ ಬೇರೆ ಯಾವುದೇ ವ್ಯಕ್ತಿಗಳಾಗಿರ್ಬೋದು, ಉಳಿದಿರುವಂತಹ ಸನ್ನಿವೇಶ, ಉಳಿದಿರುವಂತಹ ಘಟನೆ ಕೂಡ ನಡೆದಿಲ್ಲ. ಯಾಕಂದರೆ ಅಷ್ಟು ಅಗ್ರೆಸಿವ್ ಆಗಿರುತ್ತೆ ಈ ನಾಯಿ. ಒಂದು ಸಲ ಅಟ್ಯಾಕ್ ಮಾಡ್ತು ಅಂದರೆ ಒಂದು ರೀತಿ ಚಿರತೆ ಅಟ್ಯಾಕ್ ಮಾಡ್ದಂಗೆ, ಒಂದು ರೀತಿ ಹುಲಿ ಅಟ್ಯಾಕ್ ಮಾಡ್ದಂಗೆ ಅಟ್ಯಾಕ್ ಮಾಡ್ತವೆ ಈ ಶ್ವಾನಗಳು. ಅಂತಹ ಶ್ವಾನಗಳನ್ನು ಸಾಕಲಿಕ್ಕೆ ಯೋಗ್ಯತೆ ಇಲ್ಲದಂತಹ ಮೂರ್ಖರು ತಂದು ಅದನ್ನು ಬೀದಿಯಲ್ಲಿ ಬಿಟ್ಟೋಗಿದ್ದಾರೆ. ಆ ಶ್ವಾನ ಈಗ ಒಬ್ಬ ಮಹಿಳೆಯನ್ನು ಬಲಿ ಪಡೆದಿದ್ದಾರೆ. ಶ್ವಾನಗಳ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಆಗಲ್ಲ. ಈ ಹಿಂದೆ ಯಾವುದೋ ಒಂದು ನ್ಯೂಸ್ ನೋಡ್ತಾ ಇದ್ದಾಗ ಅಂತಿದ್ರು, ಆ ಶ್ವಾನಗಳಿಗೆ ಶಿಕ್ಷೆ ಕೊಟ್ಟರು ಅಂತೇಳಿ. ಶ್ವಾನಗಳಿಗೆ ಯಾಕೆ ಸ್ವಾಮಿ ಶಿಕ್ಷೆ ಕೊಡ್ತೀರಿ? ಯಾರು ಈ ಶ್ವಾನಗಳನ್ನು ಸಾಕಿದ್ರು ಆ ಅಯೋಗ್ಯರಿಗೆ ಶಿಕ್ಷೆಯನ್ನು ಕೊಡಬೇಕು. ಒಬ್ಬ ಮಹಿಳೆಯ ಪ್ರಾಣವನ್ನು ತೆಗೆದಿದ್ದಾರೆ. ನಾನು ಇನ್ನೊಂದು ಆ್ಯಂಗಲ್ ಕೂಡ ಹೇಳ್ತಾ ಇದ್ದೆ ಆಗಲೇ, ಈ ಮಹಿಳೆ ಹನ್ನೊಂದುವರೆ ಹನ್ನೆರಡು ಗಂಟೆ ಸುಮಾರು ಯಾಕೆ ಏಕಾಂಗಿಯಾಗಿ ಒಂದು ಗೊಲ್ರಡಿ ನಡ್ಕೊಂಡು ಹೋಗ್ತಾ ಇದ್ರು? ಸೊ ಅದನ್ನು ಕೂಡ ಪೊಲೀಸರು ತನಿಖೆಯನ್ನು ಮಾಡಬೇಕು. ಯಾಕಂದರೆ ಕ್ರೈಮ್ ಆ್ಯಂಗಲಲ್ಲಿ ನೋಡ್ತಾ ಹೋಗೋದಾದರೆ ಅಷ್ಟೊತ್ತಿಗೆ ಒಂಟಿ ಮಹಿಳೆ ಯಾಕೆ ಹೋಗ್ತಾ ಇದ್ರು? ಒಂದು ವೇಳೆ ಈ ಮಹಿಳೆಯ ಮೇಲೆ ಬೇರೆ ರೀತಿಯಾದ ಯಾವ್ದಾರ ದೌರ್ಜನ್ಯ ಆಗಿ ಈ ಶ್ವಾನಗಳನ್ನು ತಂದು ಆಕೆಯ ಮೇಲೆ ಅಟ್ಯಾಕ್ ಮಾಡಿಸಿದ್ರ, ಎಲ್ಲವನ್ನೂ ಕೂಡ ತನಿಖೆಯನ್ನು ಮಾಡಬೇಕಾಗತ್ತೆ. ಈಗಾಗಲೇ ಈಗ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಅಲ್ಲಿ ಬೀಡ್ಬಿಟ್ಟಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಟೇಟ್ಮೆಂಟನ್ನು ಕೂಡ ಅಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ಹೀಗೆ ಮಹಿಳೆಯ ಮಕ್ಕಳೇನಿದ್ದಾರೆ, ಒಬ್ಬ ಗಂಡು ಮಗ, ಇಬ್ಬರು ಹೆಣ್ಣು ಮಕ್ಕಳೇನಿದ್ದಾರೆ, ಅವ್ರ ಹತ್ರ ಕೂಡ ಸ್ಟೇಟ್ಮೆಂಟನ್ನು ತೆಗೆದುಕೊಳ್ತಿದ್ದಾರೆ. ಯಾರ ವಿರುದ್ಧ ಎಫ್ I R ಅನ್ನು ಮಾಡಬೇಕು, ಆ ಶ್ವಾನಗಳ ಮಾಲೀಕರು ಯಾರು ಅನ್ನೋದು ಹೇಳಿ ಪತ್ತೆ ಹಚ್ಚಲಿಕ್ಕೆ ಈಗಾಗಲೇ ಪೊಲೀಸರು ಮುಂದಾಗಿದ್ದಾರೆ. ಎಸ್, ಇದು ಒನ್ ಕನ್ನಡ ನ್ಯೂಸ್ನ ಮೆಗಾ EXCLUSIVE ಸುದ್ದಿ. ಇನ್ನಾದರೂ ಕೂಡ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಮತ್ತು ಯಾರೆಲ್ಲ ಈ ಶ್ವಾನ ಪ್ರಿಯರಿದ್ದೀರಿ, ಶ್ವಾನಗಳನ್ನು ಸಾಕ್ತಾ ಇದ್ದೀರಿ, ನಿಮಗೆ ಅರ್ಹತೆ ಯೋಗ್ಯತೆ ಇಲ್ಲ ಸಾಕಲಿಕ್ಕೆ ಅಂತ ಆದರೆ ಅದನ್ನು ಬೀದಿಯಲ್ಲಿ ಬಿಡೋದಲ್ಲ, ಅದನ್ನು ಸಂಬಂಧಪಟ್ಟ ಇಲಾಖೆಗೆ ತೆಗೆದುಕೊಂಡೋಗಿ ಒಂದು ಕೊಡಿ, ಅದನ್ನು ಏನಾರು ಮಾಡಿ ಸ್ವಾಮಿ, ಇದನ್ನು ತಗೊಂಡು ಎಲ್ಲಾರು ಸಾಕ್ರಿ ಅಥವಾ ಏನಾರು ಮಾಡ್ಕೊಳ್ಳಿ ನೀವು ಅಂತೇಳಿ. ಪ್ರಾಣಿ ವಧೆ ಹೌದು ಮಹಾಪರಾಧ, ಸಾಯಿಸಬಾರ್ದು. ಆದರೆ ಬೇರೆ ಮನುಷ್ಯರನ್ನ ಸಾಯಿಸಿದರೆ ಕೇಳ್ತಾರೆ, ಅದನ್ನು ಕೇಳೋದಿಲ್ಲ. ಎಸ್, ಇದು ಒನ್ ಕನ್ನಡ ನ್ಯೂಸ್ನ ಮೆಗಾ EXCLUSIVE ಸುದ್ದಿ. ಮತ್ತೊಂದು EXCLUSIVE ಸುದ್ದಿ ಸುದ್ದಿ ಜೊತೆ ನಾನು ತಮ್ಮನ್ನು ಭೇಟಿ ಆಗ್ತೀನಿ. ಅದುವರೆಗೂ ನೋಡ್ತಾ ಇರಿ one Kannada news.
One Kannada news, ಇದು ಧಮನಿತರ.